ಪೆಡದಂಪಲ್ಲಿ ಗ್ರಾಮದಲ್ಲಿ ನಡೆದಂತ ಅದ್ದೂರಿ ಗೌರಿ ಹಬ್ಬ. ಕೆಜಿಎಫ್ ತಾಲೂಕಿನಲ್ಲಿರೋ ಕಂಸಂದ್ರ ಗ್ರಾಮ ಪಂಚಾಯತ್ಗೆ ಸೇರಿರುವಂತಹ ಪೆಡದಂಪಲ್ಲಿ ಗ್ರಾಮದಲ್ಲಿ ಸತತವಾಗಿ ಸುಮಾರು ವರ್ಷಗಳಿಂದ ಆಚರಿಸಿಕೊಂಡು ಬಂದಿರುವಂತಹ ಸಂಪ್ರದಾಯದಂತೆ ಈ ವರ್ಷನೂ ಕೂಡ ತಲೆ ಮೇಲೆ ನೂರ ಒಂದು ತೆಂಗಿನಕಾಯಿ ಒಡೆದುಕೊಳ್ಳೋ ಮುಖಾಂತರ, ಅಂದರೆ ಅರುಂಧತಿ ಸಿನಿಮಾದ ಒಂದು ದೃಶ್ಯದಲ್ಲಿ ಮೈ ಜುಮ್ಮನ್ಸುವ ಹಾಗೆ, ಅದು ಕೇವಲ ಸಿನಿಮಾ ಆಗಿರೋದು, ಇದು ನಿಜವಾದ ಘಟನೆ ಆಗಿದ್ದು ಯಾರಿಗೇ ಆಗ್ಲಿ ಯಾವುದೇ ತೊಂದರೆ ಆಗದೆ ಸುಮಾರು ವರ್ಷಗಳಿಂದ ಈ ಆಚರಣೆ ನಡೀತಾ ಬಂದಿದೆ. ಇದು ದೇವತೆಯ ಶಕ್ತಿ ಎಂದು ನಂಬಿದ್ದು ದೇವತೆಗೆ ದೀಪಗಳ ಮುಖಾಂತರ ಹರಕೆನ ಹೊತ್ತು ತಮ್ಮ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳುವ ಪದ್ಧತಿ ಇದೆ. ಇದು ಹಳೆಯ ಸಂಪ್ರದಾಯದಂತೆ ನಡೀತಾ ಬಂದಿದೆ. ತಾಯಿ ಶಕ್ತಿ ಗ್ರಾಮದ ಮೇಲೆ ಸದಾ ಇದೆ ಎಂದು ಗ್ರಾಮಸ್ಥರು ನಂಬ್ತಾ ಇದ್ದು, ಪ್ರತಿ ವರ್ಷಕ್ಕೊಮ್ಮೆ ಈ ಗ್ರಾಮದ ಪ್ರತಿಯೊಬ್ಬ ಕುಟುಂಬದವರು ಈ ಹಬ್ಬವನ್ನು ತುಂಬಾ ಸಡಗರದಿಂದ ಆಚರಿಸ್ತಾರೆ.
ದೇವಸಿಂಗ ವೈಕುಂಠ ದೇವ ಸಾಚ ದುರ್ಗಪ್ಪ ಸಾಚ ದುರ್ಗಪ್ಪ ಮಹಾರುದ್ರ ಮಹಾರುದ್ರ ಶಿವಕಶೇತ.